ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಮೊದಲಿಗೆ ನಾನು ಇವತ್ತು ಯಾವುದೇ ರೀತಿ ರೆಸಿಪಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇಲ್ಲ. ಅದಾದಮೇಲೆ ನಾನು ನನ್ನ ಮನೆ ಹತ್ರ ಸ್ವಲ್ಪ ಭಾಳ ಡಿಸ್ಟರ್ಬೆನ್ಸ್ ಇರುತ್ತೆ ನನಗೆ. ಮೈನ್ ರೋಡಲ್ಲೇ ಮನೆ ಇರೋದ್ರಿಂದ ನನಗೆ ಮಾತಾಡಿಕೊಂಡೇ ವಿಡಿಯೋ ಮಾಡಲಿಕ್ಕೆ ಆಗಲ್ಲ, ವಾಯ್ಸ್ ಓವರೇ ಕೊಡಬೇಕಾಗುತ್ತೆ. ನೋಡಿ, ರಾತ್ರಿ 1:30 ಆಗಿದೆ. ನಾನು ಇವಾಗ ಎದ್ದು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಯಾಕೆಂದರೆ ಭಾಳ ಡಿಸ್ಟರ್ಬೆನ್ಸ್ ಇರುತ್ತೆ, ಮಕ್ಕಳೆಲ್ಲ ಕಿರ್ಚಾಡ್ತಾ ಇರ್ತಾರೆ, ಇನ್ನು ಗಾಡಿಗಳೆಲ್ಲ ಓಡಾಡ್ತಾ ಇರುತ್ತೆ. ಅದಕ್ಕೋಸ್ಕರ ನನಗೆ ಸ್ವಲ್ಪ ವಾಯ್ಸ್ ಓವರೇ ಕೊಡಬೇಕಾಗುತ್ತೆ ಕೆಲವೊಂದು ವೀಡಿಯೋಗಳಲ್ಲಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಬನ್ನಿ, ಈ ವಿಡಿಯೋನ ಪೂರ್ತಿ ನೋಡಿ. ನಾನು ಭಾಳಷ್ಟು ಒಳ್ಳೊಳ್ಳೆ ಮಾಹಿತಿನ ಕೊಟ್ಟಿದ್ದೀನಿ ಕ್ಲೌಡ್ ಕಿಚನ್ ಬಗ್ಗೆ. ಇನ್ನು ನಾಳೆ ಬೆಳಗ್ಗೆಗೆ ಆರ್ಡ್ರ್ ಬಂತು ಅಂದರೆ ನಾನು ರಾತ್ರಿಯೇ ಎಲ್ಲ ನೆನೆಸೋವಂಥ ಪದಾರ್ಥ ಏನಿರುತ್ತೆ ಅದೆಲ್ಲ ನೆನೆಸಿಟ್ಬಿಡ್ತೀನಿ. ನಾಳೆ ಬೆಳಗ್ಗೆ ನನಗೆ ಇಡ್ಲಿ, ಸಾಂಬಾರು, ಚಟ್ನಿ ಆರ್ಡ್ರಿದೆ. ಅದ್ರ ಜೊತೆ ಫಿಲ್ಟರ್ ಕಾಫಿ ಕೂಡ ಕೇಳ್ತಾರೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದೊಂದು ಸಲ ಡಿಕಾಕ್ಷನ್ ಹಾಕೋದನ್ನು ಮರ್ತೋಗ್ಬಿಡ್ತೀನಿ. ಇನ್ಸ್ಟೆಂಟ್ ಪೌಡ್ರೆಲ್ಲ ಹಾಕಿ ಕಾಫಿ ಮಾಡಿಕೊಟ್ರೆ ಕುಡಿಯೋದಿಲ್ಲ. ಯಾಕೆಂದರೆ ನನಗೇನು ಫಿಲ್ಟರ್ ಕಾಫಿ ಅಂತ ಅವರು ಹಣ ಪೇ ಮಾಡಿರ್ತಾರೆ ಮುಂಚೆನೇ, ಅದ್ರ ತಕ್ಕಂಗೆ ನಾನು ಮಾಡಿಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಭಾಳಷ್ಟು ವಿಚಾರಗಳು ಮರಿತೀನಿ ಅಂತ ಒಂದು 10 ಸಲ ಚೆಕ್ ಮಾಡಿ, ಮೆಸೇಜ್ಗಳೆಲ್ಲ ಚೆಕ್ ಮಾಡಿ ನಾನು ಎಲ್ಲ ರೆಡಿ ಮಾಡಿಟ್ಟು ಮಲಗ್ತೀನಿ. ಎಲ್ಲ ಒಂದು ಜಾಗದಲ್ಲಿ ಇಟ್ಟರೆ ಬೆಳಗ್ಗೆ ಅದೆಲ್ಲ ನೆನಪಿರುತ್ತೆ. ಬೆಳಗ್ಗೆ ದಿನನಿತ್ಯ 4 ಗಂಟೆಗೆ ಎದ್ದೇಳ್ತೀನಿ ನಾನು. ಇಲ್ಲಿ ಯಾರೂ ನಾನು ಕೆಲಸಕ್ಕೆ ಇಟ್ಕೊಂಡಿಲ್ಲ, ಯಾರು ಅಂತ ನನಗೆ ಹೆಲ್ಪಿಗಿಲ್ಲ. ಇಲ್ಲಿ ನಾನೇ ಎಲ್ಲ ಕೆಲಸ, ತರಕಾರಿ ತರೋದ್ರಿಂದ, ಪಾತ್ರೆ ತೊಳೆಯೋದ್ರಿಂದ ಎಲ್ಲ ನಾನೊಬ್ಬಳೇ ಮಾಡೋದು. ನಂದೊಂದು ಪುಟ್ಟ ಕುಟುಂಬ, ನಾನು ಮತ್ತು ನನ್ನ ತಾಯಿ, ನನ್ನ ಮಗ ಇರೋವಂಥ ಒಂದು ಪುಟ್ಟ ಕುಟುಂಬ. ಈ ಕುಟುಂಬದ ಸಾಕಷ್ಟು ಹೊಣೆ ನಂದು. ಹಂಗಾಗಿ ನಾನು ಇಲ್ಲಿ ಯಾರನ್ನೂ ಕೆಲಸಕ್ಕೆ ಇಟ್ಕೊಂಡಿಲ್ಲ, ಎಲ್ಲ ನಾನೇ ಮಾಡೋದು. ಇನ್ನು ನಾನು ಮಾಡೋವಂಥ ಫುಡ್ ಡೆಲಿವರಿಗೆ ಮಾತ್ರ, ಅದು ನಾನು ನನ್ನ ಕಡೆಯಿಂದ ಕಳಿಸ್ಬೇಕಾಗಿರೋದಕ್ಕೆ ಏನಿದೆ ಅದಕ್ಕೆ ಮಾತ್ರನೇ ನಾನು ಪೋರ್ಟರ್ನ ಯೂಸ್ ಮಾಡ್ತೀನಿ. ಇಲ್ಲಿ ಫಂಕ್ಷನ್ಗಳಿಗೆಲ್ಲ ನಾನು ಒಂದು 15-20 ಜನಕ್ಕೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ. ಅವ್ರಿಗೆ ಹೇಳ್ಬಿಡ್ತೀನಿ, ಬಂದು ತೊಗೊಂಡೋಗಬೇಕು, ಇಲ್ಲ ತೊಗೊಂಡೋಗೋ ವ್ಯವಸ್ಥೆ ಮಾಡ್ಕೋಬೇಕು ಅಂತ. ಬನ್ನಿ ಇವಾಗ ಕೂತ್ಕೊಂಡು ಮಾತಾಡೋಣ. ಸ್ನೇಹಿತರೆ, ನನಗೆ ಭಾಳಷ್ಟು ಜನ ಕೇಳೋ ವಿಚಾರ ಏನಪ್ಪ ಅಂದರೆ, ರೇಖಾ ಕ್ಲೌಡ್ ಕಿಚನ್ ಅಂದರೆ ಏನು ಅಂತ ಕೇಳಿದರು. ಸ್ನೇಹಿತರೆ, ಕ್ಲೌಡ್ ಕಿಚನ್ ಅಂದರೆ ಮನೆಯಿಂದಲೇ ಮಾಡೋವಂಥ ಫುಡ್ ಬಿಸ್ನೆಸ್ ಇದು. ಇದೇನು ಹೊಸ್ದೇನಲ್ಲ, ಸುಮಾರು ವರ್ಷಗಳ ಹಿಂದೆ, ಒಂದು 15-20 ವರ್ಷಗಳ ಹಿಂದೆಯೇ ಇತ್ತು. ಅದಕ್ಕೆಲ್ಲ ಆವಾಗ ಆಂಟಿ ಮನೆ ಊಟ, ಅಜ್ಜಿ ಮನೆ ಊಟ ಅಂತ ಕರೆಯೋರು. ಮನೆ ಊಟ. ಈ ಮನೆ ಊಟ ಅಂದರೆ ಕ್ಲೌಡ್ ಕಿಚನ್ನ ಎಲ್ಲಿ ಇರೋವಂಥ ಜನ ಶುರು ಮಾಡಿದರೆ ಚೆನ್ನಾಗಿ ಸಕ್ಸಸ್ ಕಾಣ್ಬೋದು ಅಂದರೆ, ಇದು ಸಿಟಿಯಲ್ಲಿರೋವಂಥ ಹೆಣ್ಮಕ್ಳು ಮಾಡ್ಬೋದು. ಅಡುಗೆ ಚೆನ್ನಾಗಿ ಗೊತ್ತಿರಬೇಕು, ಯಾಕೆಂದರೆ ಇದು ಬಿಸ್ನೆಸ್ಸು. ಹಂಗಾಗಿ ಅಡುಗೆ ಚೆನ್ನಾಗಿ ಗೊತ್ತಿರೋ ಅಂಥ ಹೆಣ್ಮಕ್ಳು ಇದನ್ನು ನೀವು ಆರಾಮಾಗಿ ಮನೆಯಿಂದನೇ ಶುರು ಮಾಡ್ಬೋದು.
ಇದಕ್ಕೆ ಬಂಡವಾಳ ಏನು ಅಷ್ಟೊಂದು ಏನು ಬೇಕಾಗೋದಿಲ್ಲ. ಮನೇಲೇ ಇರೋವಂಥ ಸ್ಟವ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಮನೇಲೇ ಇರೋವಂಥ ಸಾಮಗ್ರಿಗಳಿಂದಲೇ ನೀವು ಶುರು ಮಾಡಿ. ಸ್ಟಾರ್ಟಿಂಗ್ ಏನು 100-200 ಆರ್ಡ್ರುಗಳು ಬರಲ್ಲ, ಮನೆಯಿಂದಲೇ ಶುರು ಮಾಡಿ. ನಿಮಗೆ ಚೆನ್ನಾಗಿ ಕೈ ಸೆಟ್ ಆಗ್ತಾಯಿದೆ ಅಂದರೆ ಇನ್ನೊಂದು ಸ್ವಲ್ಪ ಮುಂದುವರಿಬೋದು, ನಿಮಗೆ ತಾನಾಗೇ ಐಡಿಯಾ ಬಂದುಬಿಡುತ್ತೆ. ಅದಾದಮೇಲೆ ಮನೆಯವರ ಪರ್ಮಿಷನ್, ಅಂದರೆ ಹಸ್ಬೆಂಡ್ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅವ್ರುಗಳ ಪರ್ಮಿಷನ್ ತಗೊಳ್ಳೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಕೆಲಸ ನಾವು ಖುಷಿ ಖುಷಿಯಾಗಿ ಶುರು ಮಾಡ್ತೀವಿ, ಒಮ್ಮೆ ಲಾಭನೂ ಬರುತ್ತೆ, ಒಮ್ಮೆ ಲಾಸು ಆಗುತ್ತೆ. ಎಲ್ಲದನ್ನು ತಡ್ಕೊಳ್ಳೋವಂಥ ಶಕ್ತಿ ಇರಬೇಕು. ಹಾಗಾಗಿ ಸ್ವಲ್ಪ ಮನೆಯವ್ರ ಪರ್ಮಿಷನ್ ತಗೊಳ್ಳೋದು ತುಂಬಾ ಮುಖ್ಯ. ಅದಾದಮೇಲೆ ನೀವೇನಾದರೂ ಬಾಡಿಗೆ ಮನೇಲಿದ್ದರೆ ಬಾಡಿಗೆ ಮನೆ ಓನರ್ ಏನಿರ್ತಾರೆ ಅವರನ್ನು ಕೂಡ ನೀವು ಪರ್ಮಿಷನ್ ತಗೋಬೇಕಾಗುತ್ತೆ. ಕೆಲಸ ಶುರು ಮಾಡಿದ ಮೇಲೆ ಗಲಾಟೆಗಳು ಶುರುವಾದರೆ ಕಷ್ಟ ಆಗುತ್ತೆ, ಹಾಗಾಗಿ ಅವರನ್ನು ಕೂಡ ಪರ್ಮಿಷನ್ ತಗೋಬೇಕು. ನೀವು ಫುಡ್ ಮೆನ್ಯೂ ಏನಿದೆ ನೀವೇ ಡಿಸೈಡ್ ಮಾಡಬೇಕು. ಸ್ಟಾರ್ಟಿಂಗ್ಗೆ ತುಂಬ ವೆರೈಟಿ ಇಡೋಕ್ಕೆ ಹೋಗಬೇಡಿ. ನೀವು ನಾನ್ ವೆಜ್ ಮಾಡೋರಾದರೆ ಚಿಕನ್ ಬಿರಿಯಾನಿಗಳು, ಕಬಾಬು ಮತ್ತು ಫ್ರೈಗಳು ಈ ಥರ ಇಡಿ. ವೆಜಿಟೇರಿಯನ್ ಅಂದರೆ ಜಾಸ್ತಿ ಪನ್ನೀರ್ ಐಟಮ್ಗಳಿಡಿ. ಅದೆಲ್ಲ ನಮ್ಮ ಬೆಂಗಳೂರಲ್ಲಿ ಇವಾಗ ಅದೇ ಜಾಸ್ತಿ ಸೇಲ್ ಆಗ್ತಾ ಇರೋವಂಥದ್ದು. ಫುಡ್ಡು ಕ್ಯಾಟಗರಿ ಏನೇನು ನೀವು ಮಾಡಬೇಕು ಅಂತ ಇದೆ ಅದೆಲ್ಲ ಮುಂಚೆನೇ ಮನೆಯವರನ್ನೆಲ್ಲ ಕೂರಿಸಿ ವಿಚಾರ ಮಾಡಿ ನಿರ್ಧಾರ ಮಾಡಿ. ಅದಾದಮೇಲೆ ಪ್ಯಾಕೇಜಿಂಗ್ ಮೆಟೀರಿಯಲ್ ಬಗ್ಗೆ ಭಾಳಷ್ಟು ಗಮನ ಹರಿಸ್ಬೇಕು. ಒಳ್ಳೆ ಕ್ವಾಲಿಟಿ ಪ್ಯಾಕೇಜಿಂಗ್ ಮೆಟೀರಿಯಲ್ನ ನೀವು ಉಪಯೋಗಿಸ್ಬೇಕಾಗುತ್ತೆ. ಆ ಪ್ಯಾಕೇಜಿಂಗಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇರಬಾರ್ದು, ಯಾಕೆಂದರೆ ಅದೆಲ್ಲ ತುಂಬ ಮುಖ್ಯ ಆಗುತ್ತೆ. ಕಸ್ಟಮರ್ ಒಂದು ಸಲ ಬಂದವರು ಮತ್ತಿನ್ನೊಂದು ಸಲ ಬರೋದಿಲ್ಲ, ಅದೆಲ್ಲ ನೋಡ್ತಾರೆ. ಅದಾದಮೇಲೆ ನೋಡಿ, ನಾನು ರೆಗ್ಯುಲರ್ ಕಸ್ಟಮರ್ಗೆ ಈ ರೀತಿ ಸ್ಟೀಲ್ ಬಾಕ್ಸ್ಗಳನ್ನು ಕೊಡ್ತೀನಿ. ಇದು ಲಾಕ್ಡೌನ್ ಸಮಯದಲ್ಲಿ ನಾನು ಪರ್ಚೇಸ್ ಮಾಡಿದಂಥದ್ದು ಆನ್ಲೈನಲ್ಲಿ. ಆದರೆ ನನ್ನ ಪರಿಚಯ ಇರೋರು ನನಗೆ ಮಾಡಿಕೊಟ್ಟಿದ್ರು. ನನಗಿದ್ರ ಲಿಂಕೆಲ್ಲ ಏನಿಲ್ಲ, ನಾರ್ಮಲ್ಲಾಗೆ ಸಿಗುತ್ತೆ. ಇವಾಗ ಚಿಕ್ಕಪೇಟೆ ಅಲ್ಲೆಲ್ಲ ಆರಾಮಾಗಿ ಸಿಗುತ್ತೆ. ಪಾತ್ರೆ ಶಾಪ್ ಅವ್ರನ್ನ ಕೇಳಿದರೆ ಆಯಿತು, ನಾವು ನಾರ್ಮಲಾಗಿ ಫುಡ್ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತ. ಅವರು ನಿಮಗೆ ಈ ರೀತಿ ಬಾಕ್ಸ್ಗಳನ್ನು ಕೊಡ್ತಾರೆ. ತುಂಬ ಈಸಿ ಇದು, ಯಾವುದೇ ರೀತಿ ಸಪ್ರೇಟ್ ಸಪ್ರೇಟ್ ಏನೂ ಖರ್ಚು ಬರೋದಿಲ್ಲ ಇದರಲ್ಲಿ. ಒಳ್ಳೆ ರೆಗ್ಯುಲರ್ ಕಸ್ಟಮರು ನೀಟಾಗಿ ತೊಳೆದು ವಾಪಸ್ ಕೊಡ್ತಾರೆ ಅಂದರೆ ಈ ರೀತಿ ಬಾಕ್ಸ್ನ ಉಪಯೋಗಿಸಿ. ಇದು ತುಂಬ ಚೆನ್ನಾಗಿದೆ, ಊಟ ಕೂಡ ತುಂಬ ನೀಟಾಗಿರುತ್ತೆ, ಮುದ್ದೆ ಎಲ್ಲದು ಕೂಡ ಇದರಲ್ಲೇ ನಡೆಯುತ್ತೆ, ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ನೋಡಿ, ಈ ಥರ ಬಾಕ್ಸ್ ಮಾತ್ರ ದಯವಿಟ್ಟು ಉಪಯೋಗಿಸ್ಬೇಡಿ. ಯಾಕೆಂದರೆ ನನಗೆ ಇದು ಇಷ್ಟ ಇಲ್ಲ ಪರ್ಸ್ನಲಿ. ಯಾಕೆಂದರೆ ಇದು ಬಿರಿಯಾನಿ ಎಲ್ಲ ನಾನು ಕೊಟ್ಟಾಗ ಸ್ವಲ್ಪ ಲೀಕ್ ಆಗಿತ್ತು, ಅಂದರೆ ಎಲ್ಲ ಹೊರಗಡೆ ಬಂದಿತ್ತು. ಅದಕ್ಕೋಸ್ಕರ ನಾನು ಈ ಥರ ಬಾಕ್ಸ್ಗಳನ್ನು ಉಪಯೋಗಿಸೋದಿಲ್ಲ. ಮತ್ತು ಕೆಲವರು ಕೇಳಿದರು, ನಾವು ಶುರು ಮಾಡಿದ ತಕ್ಷಣವೇ ಲೈಸೆನ್ಸ್ ಮಾಡಿಸ್ಬೇಕಾ ಅಂತ. ಖಂಡಿತ ಇಲ್ಲ, ನಾನು ಲೈಸೆನ್ಸ್ ಮಾಡಿಸಿ 1.5 ವರ್ಷ ಆಗ್ತಾ ಬಂತು.
ಅಷ್ಟೇ. ಅದಕ್ಕೆ ಮುಂಚೆ ನಾನೇನು ಲೈಸೆನ್ಸ್ ಎಲ್ಲ ಏನೂ ಮಾಡಿಸಿರಲಿಲ್ಲ. ಯಾಕೆಂದರೆ ನಾನು ಆನ್ಲೈನಲ್ಲೇನೂ ಇರಲಿಲ್ಲ, ಬರೀ ಆಫ್ಲೈನ್ ಕಸ್ಟಮರ್ ಅಷ್ಟೇ. ಇವಾಗಲೂ ನನಗೆ ಬರೀ ಆಫ್ಲೈನ್ ಕಸ್ಟಮರು, ನನಗೆ ಅದರಲ್ಲಿ ಸೆಟ್ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಆಫ್ಲೈನಲ್ಲೇ ಈ ಒಂದು ಕೆಲಸನ ಮುಂದುವರ್ಸಿದ್ದೀನಿ. ದಯವಿಟ್ಟು ಯಾರೂ ಕೂಡ ಅಷ್ಟೇ ಸ್ಟಾರ್ಟಿಂಗಲ್ಲೇ ಲೈಸೆನ್ಸ್ ಮಾಡಿಸ್ಬೇಕು ಅಂತ ಅವರು ಇವ್ರ ಕೈಯಲ್ಲಿ ದುಡ್ಡು ಕೊಟ್ಟು ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಲೈಸೆನ್ಸ್ ಮಾಡಿಸೋದಕ್ಕೆ ಏನು ತುಂಬ ಏನು ಕಷ್ಟ ಏನಿಲ್ಲ, ಈಸಿಯಾಗಿ ಆನ್ಲೈನಲ್ಲಿ ನಾವೇ ಅಪ್ಲೈ ಮಾಡ್ಬೋದು. ನಮಗೆ ಎಲ್ಲ ಗೊತ್ತಾಗುತ್ತೆ, ಸಿಸ್ಟಮ್ ಎಲ್ಲ ಯೂಸ್ ಮಾಡೋಕ್ಕೆ ಬರುತ್ತೆ ಅಂದರೆ. ನನಗದೆಲ್ಲ ಬರಲ್ಲ, ಹಂಗಾಗಿ ನನ್ನ ಸ್ನೇಹಿತರೊಬ್ಬರು ನನಗೆ ಮಾಡಿಕೊಟ್ರು. ನಾನು ಮನೆ ಅಗ್ರಿಮೆಂಟು, ಅದಾದಮೇಲೆ ಆಧಾರ್ ಕಾರ್ಡು, ಒಂದು ಪ್ಯಾನ್ ಕಾರ್ಡು, ಇಷ್ಟು ಡೀಟೇಲ್ ಕೊಟ್ಟೆ. 200 ರುಪೀಸ್ ದುಡ್ಡು ಕೊಟ್ಟೆ. 8 ದಿನ ಟೈಮ್ ಆಯಿತು ನನಗೆ ನನ್ನ ಫುಡ್ ಲೈಸೆನ್ಸ್ ಬರೋದಕ್ಕೆ. 8 ದಿನ ಟೈಮ್ ಆಯಿತು ಅಷ್ಟೇ. ಯಾಕೆ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡಬೇಕು? ಈಗೆಲ್ಲ 5,000 10,000 ಕಿತ್ಕೊಂಡ್ಬಿಡ್ತಾರೆ ದುಡ್ಡನ್ನ. ಭಾಳ ಫ್ರಾಡ್ ಜನ ಇದ್ದಾರೆ, ಯಾರನ್ನು ಕೂಡ ನಂಬಕ್ಕೆ ಹೋಗಬೇಡಿ. ನಿಮ್ಗೆ ಗೊತ್ತಾಗುತ್ತೆ, ಸಿಸ್ಟಮ್ ಎಲ್ಲ ಯೂಸ್ ಮಾಡ್ತೀರಾ ಅಂದರೆ ತುಂಬ ಈಸಿಯಾಗಿ ನೀವು ಮನೆಯಿಂದನೇ ಅಪ್ಲೈ ಮಾಡಿ, ಖಂಡಿತ ಬೇಗನೆ ಬರುತ್ತೆ, ಅದಕ್ಕೇನು ಕಷ್ಟ ಆಗಲ್ಲ. ಇನ್ನು ನಾವು ಏನಾದರೂ ಒಂದು ಹೆಣ್ಮಕ್ಳು ಶುರು ಮಾಡಿದ್ದೀವಪ್ಪ, ಒಂದು ಜೀವನಕ್ಕೆ ಬದುಕೋದಕ್ಕೆ ಏನೋ ಒಂದು ಶುರು ಮಾಡಿದ್ದೀವಿ ಅಂದರೆ ಅಕ್ಕಪಕ್ಕದಲ್ಲಾಗಿರ್ಬೋದು, ಸಂಬಂಧಿಕರಲ್ಲಾಗಿರ್ಬೋದು, ಯಾರಾದರೂ ಒಂದು ಏನಾದರೂ ಅಂದೇ ಅಂತಾರೆ. ಯಾರ ಮಾತಿಗೂ ನೀವು ಡಿಮೋಟಿವೇಟ್ ಆಗಿ ಈ ಕೆಲಸನ ನಿಲ್ಲಿಸ್ಬೇಕಪ್ಪ, ನಮ್ಮನ್ನು ಹಿಂಗಂತಾರೆ ಹಂಗಂತಾರೆ ಅಂತ ತಲೆ ಕೆಡಿಸ್ಕೋಬೇಡಿ. ನನ್ನನ್ನು ಸಾಕಷ್ಟು ಜನ ಡಬ್ಬಾವಾಲಿ ಅಂತೆಲ್ಲ ಅಂತಾರೆ. ಡಬ್ಬಾವಾಲಿ ಅಂದರೆ ಬಾಂಬೆನಲ್ಲಿ ಅದೊಂದು ಫೇಮಸ್ ಆಗಿದೆ. ಊಟ ತೊಗೊಂಡೋಗಿ ಕೊಡೋ ಅಂಥವ್ರನ್ನ ಡಬ್ಬಾವಾಲ, ಡಬ್ಬಾವಾಲಿ ಈ ಥರ ಎಲ್ಲ ಅಂತಾರೆ. ನನ್ನನ್ನು ಸಾಕಷ್ಟು ಜನ ಪುಣ್ಯಾತ್ಮರು ಅಂದಿದ್ದಾರೆ. ಆದರೆ ನನಗೆ ಅದೇ ಈ ಕೆಲಸ ನನಗೆ ಭಾಳ, ನನ್ನ ಜೀವನ ನಡೀತಿದೆ. ನನ್ನ ಮನೇಲಿ ದೇವ್ರ ದೀಪ ಹಚ್ತಾ ಇದ್ದೀನಿ, ನಾನು ತಿಂತಾಯಿದ್ದೀನಿ, ನನ್ನ ಮಗು ಸಾಕ್ತಿದ್ದೀನಿ ಅಂದರೆ ನಾನು ಈ ಕೆಲಸಕ್ಕೆ ಎಷ್ಟು ಗೌರವ ಕೊಡ್ತೀನಿ. ನೀವು ಮಾಡೋ ಕೆಲಸಕ್ಕೆ ಭಾಳ ನೀವು ಫಸ್ಟ್ ಗೌರವ ಕೊಡಿ. ಯಾರು ಏನು ಬೇಕಾದರೂ ಬಡ್ಕೊಂಡು ಸಾಯಲಿ, ಧೈರ್ಯವಾಗಿ ಕೆಲಸ ಶುರು ಮಾಡಿ, ಒಳ್ಳೆ ಫುಡ್ನ ತಯಾರು ಮಾಡಿ. ಹೆಂಗಿರ್ಬೇಕಂದ್ರೆ ರಿಪೀಟ್ ಕಸ್ಟಮರ್ ಬರ್ಬೇಕು ಹಂಗೇನೆ, ಆ ರೀತಿ ಫುಡ್ನ ತಯಾರು ಮಾಡಿ. ಇನ್ನು ವಯಸ್ಸಾದಂಥ ಜನಕ್ಕೆ ಊಟ ಕೊಡ್ತೀರಾ ಅಂದರೆ ದಯಮಾಡಿ ರಜೆಗಳನ್ನೇ ಮಾಡಬಾರ್ದು, ಇದೊಂದು ಗಮನದಲ್ಲಿಟ್ಕೋಬೇಕು. ರೆಗ್ಯುಲರ್ ಕಸ್ಟಮರ್ ಸಿಗ್ತಾರೆ, ತುಂಬ ವಯಸ್ಸಾದಂಥವ್ರು ಇರ್ತಾರೆ. ಈಗ ನನಗೇನು ಕಸ್ಟಮರ್ ಇದ್ದಾರೆ ಪಾಪ ಅವರು, ನಾನು ಶುರು ಮಾಡಿದ್ನಲ್ವ ಈ ಕ್ಲೌಡ್ ಕಿಚನ್, ಅವಾಗಿಂದನೂ ನನಗೆ ಇರೋವಂಥ ಕಸ್ಟಮರ್ ಪಾಪ ಅವರು. ನಾನು ದೀಪಾವಳಿ ಹಬ್ಬಕ್ಕೂ ರಜಾ ಹಾಕಲ್ಲ ರೀ, ಅವತ್ತು ನನ್ನ ಮನೆಯಲ್ಲಿ ಸಿಹಿ ಮಾಡಿ ಅವ್ರಿಗೆ ಊಟನ ಕಳಿಸ್ತೀನಿ. ಕಸ್ಟಮರೇ ಒಂದು ದೇವರಿದ್ದಂಗೆ ನಮಗೆ. ದಯವಿಟ್ಟು ವಯಸ್ಸಾದಂಥವ್ರಿಗೆಲ್ಲ ಊಟ ಕೊಡ್ತೀನಿ ಅಂದರೆ ಉಪ್ಪು ಹುಳಿ ಖಾರ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಗಮನ ಹರಿಸಿ ನೀಟಾಗಿ ಊಟ ಕೊಡಿ. ನಿಜವಾಗ್ಲೂ ಅನ್ನ ಹಾಕಿದ ಮನೆ ಕೆಡಲ್ಲ, ಖಂಡಿತ ಒಳ್ಳೆಯದಾಗುತ್ತೆ.
ಇಷ್ಟೆಲ್ಲ ಗಮನದಲ್ಲಿಟ್ಕೊಂಡು ಈ ಕೆಲಸನ ಶುರು ಮಾಡಿ. ಸಿಟಿಯಲ್ಲಿರೋವಂಥ ಹೆಣ್ಮಕ್ಳು ಈ ಕೆಲಸನ ಶುರು ಮಾಡಿ. ತಾಳ್ಮೆಯಿಂದ ಇರಬೇಕು. ಒಂದೇ ದಿನದಲ್ಲಿ ಕೋಟ್ಯಾಧೀಶ್ವರರಾಗ್ತೀವಿ ಅಂದರೆ ಆಗಲ್ಲ. ನಿಧಾನವಾಗಿ ನಿಧಾನವಾಗಿ ನೀವು ಮಾಡೋ ಕೆಲಸದ ಮೇಲೆ ನಿಮಗೆ ಕಸ್ಟಮರ್ ಬರ್ತಾರೆ. ನೀವು ಕೊಡುವಂಥ ಫುಡ್ಡನ್ನು ನೋಡಿ ಕಸ್ಟಮರ್ ಬರ್ತಾರೆ. ಅದ್ರ ಬಗ್ಗೆ ಗಮನ ಹರಿಸಿ, ಭಾಳ ಚೆನ್ನಾಗಿ ಕೆಲಸ ನಡೆಯುತ್ತೆ. ತಾಳ್ಮೆಯಿಂದ ಇರಿ, ಎಲ್ಲ ಒಳ್ಳೆಯದಾಗುತ್ತೆ. ಈ ಕೆಲಸನ ಶುರು ಮಾಡಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದೆ ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋನ ಇದಿಷ್ಟು ಮಾಹಿತಿನ ತಿಳಿಸ್ಬೇಕಂತ ಇತ್ತು, ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡಿದ್ದೀನಿ. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ರೆಸಿಪಿ ವಿಡಿಯೋನ ಹಾಕ್ತೀನಿ. ನಾನು ಮಾಡ್ತಾಯಿರೋ ಎಲ್ಲ ರೆಸಿಪಿಗಳು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲ ವಿಡಿಯೋನ ಒಂದು ಸಲ ಚೆಕ್ಔಟ್ ಮಾಡಿ. Thank you, ನಮಸ್ಕಾರ.